ನಮಸ್ಕಾರ ಎಲ್ಲ ಸ್ನೇಹಿತರಿಗೆ. gruhalakshmi ಯೋಜನೆಯ ಹಣ ಇನ್ನೂ ಕೂಡ ಬಂದಿಲ್ಲ ಅಂತ ಹೇಳಿ ತುಂಬಾ ತಲೆ ಕೆಡಿಸ್ಕೊಂಡಿರುವಂಥ ಎಲ್ಲರಿಗೂ ಈ ವಿಡಿಯೋದಲ್ಲಿ ಸಚಿವೆಯಾಗಿರುವಂಥ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಏನು ಹೇಳಿದ್ದಾರೆ, ಹಣ ಯಾವಾಗ ಬರುತ್ತೆ ಅಂತ ಹೇಳಿ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಸಹ ಮರಿಬೇಡಿ ಅಂತ ಹೇಳ್ತಾ, ಗೃಹಲಕ್ಷ್ಮಿಯ ಹನ್ನೊಂದನೇ ಕಂತಿನ ಹಣ ಎಲ್ಲರ ಖಾತೆಗೂ ಜಮಾ ಆಗಿ ಬಹಳ ದಿನ ಆಯಿತು. ಇವಾಗ ಪ್ರಾಬ್ಲಮ್ ಇರೋದು ಎಲ್ಲಿ ಅಂತ ಹೇಳಿದ್ರೆ, ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಯಾವಾಗ ಬರುತ್ತೆ? ಇಲ್ಲ ಅಂತ ಹೇಳಿದ್ರೆ ನ್ಯೂಸ್ಗಳಲ್ಲಿ, ಮೀಡಿಯಾಗಳಲ್ಲಿ ನಾವು ನೋಡ್ತಾ ಇದ್ರೆ ಸರ್ಕಾರದವ್ರ ಹತ್ರ ಹಣ ಇಲ್ಲ gruhalakshmi ಹಣ ಕೊಡೋದಕ್ಕೆ, ಅದಕ್ಕೇನೆ ನಮ್ಗೆ ಯಾರಿಗೂ ಹಣ ಈ ಬಾರಿ ಸಿಗೋದಿಲ್ಲ ಅಂತ ಹೇಳಿ ಸಹ ಬಹಳಷ್ಟು ಗಾಸಿಪ್ ನಡೀತಾ ಇರುವಂಥದ್ದು. ಇದ್ರ ವಿಚಾರವಾಗಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದಷ್ಟು ಸ್ಟೇಟ್ಮೆಂಟ್ಗಳನ್ನ ಮೀಡಿಯಾ ಮುಂದೆ ಕೊಟ್ಟಿದ್ದಾರೆ. ಏನಂತ ಹೇಳಿದ್ದಾರೆ, ಯಾವಾಗ ನಮಗೆ ಹನ್ನೆರಡು ಹದಿಮೂರನೇ ಕಂತಿನ ಹಣದ ಒಂದು ನಮ್ಮ ಖಾತೆಗೆ ಜಮಾ ಆಗುತ್ತೆ ಅಂತ ಹೇಳಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಬರ್ತೀನಿ. gruhalakshmi ಎರಡು ಸಾವಿರ ರೂಪಾಯಿ ಹಣದಿಂದ ತುಂಬ ಜನ ಮಹಿಳೆಯರಿಗೆ ತುಂಬ ಥರ ಲಾಭಗಳಾಗಿದ್ದಾವೆ. ನೀವು ಯಾವ ರೀತಿ gruhalakshmi ಯೋಜನೆಯ ಹಣನ ನಿಮಗೆ ಯು ಉಪಯೋಗವಾಗಿದೆ, ಅದರಿಂದ ನೀವೇನೇನು ಮಾಡಿದ್ದೀರಾ ಅಂತ ಹೇಳಿ ಒಂದು ಸಣ್ಣದಾಗಿ ಒಂದು ರೀಲ್ಸ್ನ ಮಾಡಬೇಕಾಗುತ್ತೆ. ಸೆಪ್ಟೆಂಬರ್ ಮೂವತ್ತನೇ ತಾರೀಕು ಇದಕ್ಕೆ ಕೊನೆಯ ದಿನಾಂಕ ಆಗಿರುತ್ತೆ. ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಗಳಲ್ಲಿ ಗೃಹಲಕ್ಷ್ಮಿಯಿಂದ ನಿಮಗೆ ಏನೆಲ್ಲ ಲಾಭ ಆಗಿದೆ ಅಂತ ಹೇಳಿ ಸಂತಸನ ಹಂಚ್ಕೋಬೋದು. ಗೆದ್ದವರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಬಹುಮಾನ ಕೂಡ ಸಿಗ್ತಾ ಇರುವಂಥದ್ದು. ಇದು ಒಂದು ಸ್ಮಾಲ್ ರಿಮೈಂಡರ್. ಮರ್ತೋಗಿದ್ರೆ ಈ ಕೂಡಲೇ ಇದಕ್ಕೆ ನೀವು ಮಾಡಿ ಎಲ್ಲ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸಲ್ಲೂ ಅಪ್ಲೋಡ್ ಮಾಡಿ, ಹಾಗೆ ಕರ್ನಾಟಕ ಸರ್ಕಾರನ ಟ್ಯಾಗ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಇವಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹನ್ನೆರಡು ಹದಿಮೂರನೇ ಕಂತಿನ ಹಣದ ಬಗ್ಗೆ ಏನು ಸ್ಟೇಟ್ಮೆಂಟಾಗಿ ಕೊಟ್ಟಿದ್ದಾರೆ ಅಂತ ಇವಾಗ ಹೇಳ್ತೀನಿ ನೋಡಿ. ಜುಲೈ ಹಾಗೂ ಆಗಸ್ಟ್ ತಿಂಗಳ ಲಕ್ gruhalakshmi ಹಣವನ್ನು ಖಾತೆಗೆ ವರ್ಗಾಯಿಸುವ ಪ್ರಕ್ರಿಯೆ ಆರಂಭವಾಗಿಲ್ಲ. ಹೀಗಾಗಿ ಜುಲೈ ತಿಂಗಳು ಬರುವ ವಿಳಂಬವಾಗಿದ್ದು ಸಾಧ್ಯತೆ ಇದೆ. ಈ ವಿಚಾರವಾಗಿ ಪ್ರತಿಕ್ರಿಯಿಸಿರುವ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್, ಸದ್ಯದ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಈಗಾಗಲೇ ಜುಲೈ ತಿಂಗಳ ಹಣಕ್ಕೆ ಪತ್ರ ಬರೆಯಲಾಗಿದೆ, ಇನ್ನೂ ಹಣ ಬಿಡುಗಡೆ ಮಾಡಿಲ್ಲ. ಹೀಗಾಗಿ ಜುಲೈ ತಿಂಗಳ ಹಣ ಬರುವುದು ತಡವಾಗಲಿದೆ. ಸರ್ಕಾರವು ನಮಗೆ ಬೇಗ ಕೊಟ್ಟರೆ ನಾವು ವರ್ಗಾವಣೆ ಕೂಡ ಮಾಡುತ್ತೇವೆ. ಈಗ ದುಡ್ಡಿಲ್ಲ ಅಂತ ಹೇಳ್ತಾ ಇರುವಂಥ ಆಪೋಸಿಟ್ ಪಕ್ಷದವರಿಗೆ ಸರಿಯಾಗಿ ಉತ್ತರ ಕೊಟ್ಟಿದ್ದಾರೆ. ನಮ್ಮ ಹತ್ರ ಹಣ ಇದೆ, ಇಪ್ಪತ್ತೈದು ಸಾವಿರ ಕೋಟಿನ ಒಂದೇ ಸತಿ ನೀವು ಡಿ ಬಿ ಟಿ ಸ್ಟೇಟಸ್ ಮುಖಾಂತರ ಪುಷ್ ಮಾಡಬೇಕು ತಿಂಗಳ ತಿಂಗಳ ಅಂತ ಹೇಳಿದ್ರೆ ಅಫ್ಕೋರ್ಸ್ ಅದಕ್ಕೆ ಆಗಿರುವಂಥ ಒಂದಷ್ಟು ಸರ್ಟನ್ ರೂಲ್ಸ್ಗಳಿರುತ್ತೆ, ಹಾಗೆಯೇ ಆರ್ ಬಿ ಐ ರೂಲ್ಸ್ಗಳಿರುತ್ತೆ. ಇದನ್ನೆಲ್ಲ ಹೊರತುಪಡಿಸಿ ನಾವು ತಿಂಗಳ ತಿಂಗಳ ಇದನ್ನು ಕೊಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದು ಸರ್ ನಾವು ಜನರಿಗೆ ಮಾಡ್ತಾ ಇರುವಂಥ ಒಂದು ಸೇವೆ ಅಂತ ಸಹ ಹೇಳಿದ್ದಾರೆ. ಸೊ ಇವಾಗಲೇ ಖಾತೆಗೆ ಹಾಕಲಿಕ್ಕೆ ಪತ್ರನ ಬರೆದು ನಮ್ಮ ಸಿ ಎಂ ಸಿದ್ದರಾಮಯ್ಯ ಅವರಿಗೆ ಕಳಿಸಿದ್ದಾರೆ. ಅವ್ರು ಆದಷ್ಟು ಬೇಗ ಹಣನ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ ತಕ್ಷಣ ನಿಮ್ಮೆಲ್ಲರ ಖಾತೆಗೂ ಹಣ ಬರುತ್ತೆ. ಬಟ್ ಇದು ಸ್ವಲ್ಪ ತಡ ಆಗುತ್ತೆ ಅಂತ ಕೂಡ ಈ ಒಂದು ಪ್ರೆಸ್ ಮೀಟಲ್ಲಿ ತಿಳಿಸ್ತಾ ಇರುವಂಥದ್ದು. ಈ ವಿಡಿಯೋಯಿಂದ ನಿಮಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರೋದ್ರ ಬಗ್ಗೆ ಕ್ಲಾರಿಫಿಕೇಶನ್ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಇದಕ್ಕೊಂದು ಲೈಕ್ ಕೊಟ್ಟು ಕಮೆಂಟ್ ಸೆಕ್ಷನ್ ನಿಮ್ಮ ಅಭಿಪ್ರಾಯ ತಿಳಿಸಿ. ಹಾಗೆಯೇ ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.